ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಈ ಮದುವೆ ಮನೆಯ ಹೋಟೆಲ್ ಸ್ಟೈಲು ಅಥವಾ ಪೂರಿ ಸಾಗು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನಾವು ಯಾವುದೇ ರೀತಿ ರವೆ ಏನು ಬೆರೆಸಲ್ಲ, ಹಾಗೆ ಬರೀ ಗೋಧಿ ಹಿಟ್ಟಿಂದನೇ ಪೂರಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀವಿ ನೋಡಿ. ಈ ತರಕಾರಿ ಸಾಗು ಮತ್ತು ವಿಡಿಯೋ ಕೊನೆ ತನಕ ನೋಡಿ ಹೇಗೆ ಮಾಡೋದಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಪೂರಿ ಸಾಗು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಪೂರಿ ಸಾಗು ಮಾಡೋಕ್ಕೋಸ್ಕರ ಮೊದಲನೇದಾಗಿ ಹಿಟ್ಟು ಕಲ್ಸ್ಕೊಂತಿದ್ದೀವಿ ರೀ. ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀವಿ ನಾವು. ಸ್ವಲ್ಪ ಉಪ್ಪು ಒಂದು ಅರ್ಧ ಸ್ಪೂನಷ್ಟು, ಒಂದು ಸ್ಪೂನ್ ಸಕ್ಕರೆ, ಸಕ್ಕರೆ ಕಲರ್ಗೋಸ್ಕರ ಹಾಕ್ಕೊಳ್ಳಿ, ಮಿಸ್ ಮಾಡಬೇಡಿ, ಕಲರ್ ಚೆನ್ನಾಗಿ ಬರುತ್ತೆ ಪೂರಿದು. ಈಗ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ, ಈ ರೀತಿ ಒಣ ಹಿಟ್ಟಲ್ಲೇ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಎಣ್ಣೆ ಸೇರಿಸ್ಕೋಬೇಕು. ಒಂದು ಎರಡು ಸ್ಪೂನು ಒಣ ಹಿಟ್ಟಲ್ಲೇ ಎಣ್ಣೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಕಡೆಗೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ. ನೆಕ್ಸ್ಟು ನೀರು ಎಷ್ಟು ಬೇಕಷ್ಟು ನೀರನ್ನು ತಣ್ಣೀರೇ ಹಾಕ್ಕೋಬೇಕ್ರಿ. ಕೆಲವ್ರಿಗೆ ಗೊತ್ತಿರಲ್ಲ, ಹೊಸ್ದಾಗಿ ಮಾಡ್ತಿರ್ತಾರಲ್ಲ, ಅವರಿಗೂ ಹೇಳಿದೆ, ತಪ್ಪು ತಿಳ್ಕೊಬೇಡಿ. ಮತ್ತೆ ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದೇ ಸರಿಗೆ ನೀರು ಹಾಕೊಂಡ್ರೆ ಹಿಟ್ಟು ಅಳುಕಾದರೆ ಮತ್ತೆ ಪೂರಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಾವು ಯಾವುದೇ ರೀತಿ ಅಳುಕು ಅಥವಾ ಗಟ್ಟಿ ಕಲಿಸ್ತಾ ಇಲ್ಲ, ಚಪಾತಿ ಹಿಟ್ಟಿನ ಅಳತಿ ಕಲಿಸ್ಕೋಬೇಕು ಹಿಟ್ಟನ್ನು. ನೋಡಿ, ಈ ರೀತಿ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀವಿ ನಾವು. ಎಣ್ಣೆ ಹಾಕಿದ ಮೇಲೆ ಮತ್ತೆ ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ನೋಡಿ, ಅದ ಕಲಿಸ್ಕೊಂಡಿದ್ದೀವಿ ಹಿಟ್ಟನ್ನು. ನೆಕ್ಸ್ಟ್ ನೋಡಿ, ಮೇಲ್ಗಡೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಒಂದು ಏನಾದರೂ ಒಂದು ಬಾಕ್ಸ್ ಅಥವಾ ಕ್ಲೋಸ್ ಮಾಡಿ ಇಡ್ಬೇಕ್ರಿ, ತಟ್ಟೆ ಬಾಕ್ಸು. ನೆಕ್ಸ್ಟು ಹಿಟ್ಟು ನೆನೆಯೋಷ್ಟೊತ್ತಿಗೆ ನಾವು ಸಾಗು ರೆಡಿ ಮಾಡ್ಕೋಬೇಕಲ್ಲ, ಪೂರಿಗೆ ಸಾಗು, ತರಕಾರಿ ಸಾಗು. ನೋಡಿ, ಬೀನ್ಸು ಕ್ಯಾರೆಟ್ ತೊಗೊಂಡಿದ್ದೀವಿ, ಹೆಚ್ಚಿಟ್ಕೊಂಡಿದ್ದೀವಿ. ಮತ್ತು ಬಟಾಣಿ ಒಂದು ನೈಟ್ ಫುಲ್ ನೆನೆಸಿದ್ದೀವಿ. ಟೊಮೊಟೊ ಈರುಳ್ಳಿನ ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿದ್ದೀವಿ. ಮತ್ತು ನೋಡಿ, ಇಲ್ಲಿ ಹಸಿ ಕೊಬ್ಬರಿ ತೊಗೊಂಡಿದ್ದೀವಿ, ಬ ಈರುಳ್ಳಿ, ಎಸೆ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ನೋಡಿ ಲವಂಗ, ಏಲಕ್ಕಿ, ಚಕ್ಕೆ ತೊಗೊಂಡಿದ್ದೀವಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಹುರ್ಗಡ್ಲೆ, ಧನಿಯಾ ಪುಡಿ ಒಂದು ಎರಡು ಸ್ಪೂನು. ನೆಕ್ಸ್ಟ್ ನೋಡಿ, ಮಸಾಲೆ ಎಲ್ಲ ರುಬ್ಬಕ್ಕೆ ಹೋಗ್ಬೇಕಲ್ಲ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಎಲ್ಲ ಮಸಾಲೆ ಪದಾರ್ಥ ಸೇರಿಸಿ ಸ್ವಲ್ಪ ಕೊನೆಯದಾಗಿ ಧನಿಯಾ ಪುಡಿ ಸೇರಿಸಿ ನೋಡಿ, ಅರಿಶಿನ ಪುಡಿ ಕೂಡ ಸೇರಿಸಿ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ರುಬ್ಕೊತಾ ಇದ್ದೀವಿ. ನೋಡಿ, ಈ ರೀತಿ ನಾವು ಪೇಸ್ಟ್ ಥರ ರುಬ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡಿ, ಬ ಒಂದು ಸ್ಟವ್ ಹಚ್ಬಿಟ್ಟು ಒಂದು ಕುಕ್ಕರ್ನ ಬಿಸಿ ಇಟ್ಟಿದ್ದೀವಿ. ಇನ್ನೇನು ಕುಕ್ಕರ್ ಬಿಸಿ ಆಗ್ತಿದೆ ನೋಡಿ, ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊತ ಇದ್ದೀವಿ. ಎಷ್ಟು ಬೇಕಂದರೆ ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ, ಆಗುತ್ತೆ. ನೋಡಿ, ನೆಕ್ಸ್ಟ್ ಈ ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ ಹಾಕ್ಕೊತ ಇದ್ದೀವಿ.
ಚೆನ್ನಾಗಿ ಈರುಳ್ಳಿನ ಸ್ವಲ್ಪ ಬಾಡಿಸ್ಕೋಬೇಕ್ರಿ. ಉಪ್ಪು ಉಪ್ಪು ಸೇರಿಸ್ತೀವಿ ನೋಡಿ, ಉಪ್ಪು ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ. ಇದು ಒಗ್ಗರಣೆಗೆ ಅಷ್ಟೇ, ಮತ್ತು ನಾವು ಪಲ್ಯಕ್ಕೆ ಕೂಡ ಹಾಕ್ತೀವಿ. ನೆಕ್ಸ್ಟ್ ನೋಡಿ ಟೊಮೊಟೊ ಟೊಮೊಟೊ ಸೇರಿಸಿ ಟೊಮೊಟೊ ಸ್ವಲ್ಪ ಬೆಂದ್ಕೊ ಬೆಂದ್ಕೋಬೇಕು. ನೆಕ್ಸ್ಟ್ ನಾವು ನೆನೆಸಿಟ್ಟಿರೋಂಥ ಬಟಾಣಿ ಸೇರಿಸ್ತಿದ್ದೀವಿ ನೋಡಿ. ಬಟಾಣಿ ಸ್ವಲ್ಪ ಒಣೆವಲ್ಲ ನೆನೆಸಿದ್ವಲ್ಲ, ಹಂಗಾಗಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ ಕ್ಯಾರೆಟ್ ಬೀನ್ಸು ತೊಳೆದ್ಬಿಟ್ಟು ಸೇರಿಸ್ಕೋಬೇಕು. ರುಬ್ಬಿರೋಂಥ ಮಸಾಲೆ ಹಾಕಿ ಸ್ವಲ್ಪ ಹುರ್ಕೋಬೇಕು ನೋಡಿ. ಈ ರೀತಿ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು. ನಾವು ಮಸಾಲೆ ಪದಾರ್ಥ ಯಾವುದೂ ಹುರಿದಿಲ್ಲಲ್ಲ, ಹಂಗಾಗ್ಬಿಟ್ಟು ಸ್ವಲ್ಪ ಮಸಾಲೆನ ಈ ರೀತಿ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಈ ರೀತಿ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟು ನೋಡಿ ಮಿಕ್ಸಿ ಜಾರಲ್ಲಿ ಇನ್ನೂ ಸ್ವಲ್ಪ ಮಸಾಲೆ ಮಿಕ್ಕಿತ್ತಲ್ಲ, ಅದಕ್ಕೆ ನೀರು ಸೇರಿಸ್ಬಿಟ್ಟು ನೀರು ಹಾಕ್ಕೊತಿದ್ದೀವಿ. ನೀರು ಸಾಗು ಗಟ್ಟಿಯಾಗಿ ಇರಬೇಕು ಪೂರಿಗೆ, ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ನೋಡಿ ಇವಾಗ ಉಪ್ಪು ಖಾರ ಚೆಕ್ ಮಾಡ್ಕೊಬೇಕು. ಖಾರ ಏನಾದ್ರು ಕಮ್ಮಿ ಅನಿಸಿದ್ರೆ ಒಂದು ಎರಡು ಚಮಚಕ್ಕೆ ಹೆಚ್ಚಾಕಿದ್ರೆ ಕರೆಕ್ಟ್ ಆಗುತ್ತೆ. ನೋಡಿ ಉಪ್ಪು ಕಮ್ಮಿ ಅನ್ನಿಸ್ತು, ನಾವು ಉಪ್ಪು ಸೇರಿಸ್ತಿದ್ದೀವಿ, ಖಾರ ಕರೆಕ್ಟ್ ಇದೆ. ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ನಾವು ಕುಕ್ಕರ್ನ ಕ್ಲೋಸ್ ಮಾಡಿ ಎರಡು ಸೀಟಿ ಕೂಗಿಸಿ ಅಂದರೆ ಸಾಗು ರೆಡಿ ಆಗುತ್ತೆ. ನೋಡಿ ಈ ರೀತಿ ಇದೆ. ನೋಡಿ ಎರಡು ಸೀಟಿ ಕೂಗಿಸ್ಬೇಕು, ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ಎರಡು ಸೀಟಿ ಕೂಡ ಕೂಗಿದೆ, ಕುಕ್ಕರ್ ಕೂಡ ತಣ್ಣಗಾಗಿದೆ, ನಮ್ಮ ಸಾಗು ಕೂಡ ರೆಡಿಯಾಗಿದೆ. ನೋಡ್ತಿದ್ರಲ್ಲ, ಈ ಕಡೆ ತೆಳುವಾಗಿಲ್ಲ, ಈ ಥರ ಗಟ್ಟಿಯಾಗಿ ಇಲ್ಲ, ಒಂದು ತಿಕ್ನೆಸ್ ಕರೆಕ್ಟಾಗಿ ಬಂದೈತಿ. ಕಡಲೆ ಹಾಕೋದ್ರಿಂದ ಈ ರೀತಿ ಸಾಗು ರೆಡಿ ಆಗುತ್ತೆ ನೋಡಿ. ಇದು ಚಪಾತಿ ಪೂರಿ ಜೊತೆ ಎಲ್ಲ ತಿನ್ಬೋದು, ಮತ್ತು ಇಡ್ಲಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಹಿಟ್ಟು ಕೂಡ ರೆಡಿಯಾಗಿದೆ. ಇಲ್ಲಿ ಸಾಗು ರೆಡಿ ಆಗೋದಕ್ಕೆ ನಮ್ದು ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ನೋಡಿ ಈ ರೀತಿ ರೂಳಿಯನ್ನು ಮಾಡ್ಕೋಬೇಕು. ನಾವು ಪೂರಿ ಸೈಜ್ ಯಾವ್ದು ಬೇಕೋ ನೋಡ್ಕೊಂಬಿಟ್ಟು ಸ್ವಲ್ಪ ದಪ್ಪವಾಗೇ ಇರಬೇಕು ಪೂರಿ, ಹಂಗಾದ್ರೆ ಚೆನ್ನಾಗಿರುತ್ತೆ. ನೋಡಿ ನಾವು ಈ ಸೈಜಿಗೆ ಮಾಡ್ಕೊಂಡಿದ್ದೀವಿ. ಒಂದು ದೊಡ್ಡ ನಿಂಬೆಹಣ್ಣು ಇರುತ್ತಲ್ಲ, ಆ ಸೈಜಿಗೆ ನಾವು ಉಳ್ಳಿನ ಮಾಡ್ಕೊಂಡಿದ್ದೀವಿ. ನೋಡ್ತಿದ್ರಲ್ಲ, ಈ ರೀತಿ ಚೆನ್ನಾಗಿ ಉಳ್ಳಿ ಮಾಡ್ಕೊಂಬಿಟ್ಟು ನೋಡಿ ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಪೂರಿನ ಲಟ್ಟಿಸ್ಕೊತಾ ಇದ್ದೀವಿ. ನೆಕ್ಸ್ಟ್ ನೋಡಿ ಈ ರೀತಿ ಜಾಸ್ತಿ ತೆ ಚಪಾತಿ ಉದ್ದ ಅಷ್ಟು ಜೋರಾಗಿ ಏನು ಉದ್ದಕ್ಕೆ ಹೋಗ್ಬೇಡಿ, ಸ್ವಲ್ಪ ನಿಧಾನಕ್ಕೆ ಲಟ್ಟಿಸ್ಕೊಳ್ಳಿ. ಇದು ಪೂರಿ ಎಲ್ಲ ಹಂಗಾಗ್ಬಿಟ್ಟು ನೋಡಿ ಇಷ್ಟ ಆದರೆ ಸಾಕಾಗುತ್ತೆ. ನೋಡಿ ಇಷ್ಟಾಗಲ್ಲ ಆದರೆ ಸಾಕಾಗುತ್ತೆ. ನೋಡಿ ನೆಕ್ಸ್ಟ್ ಇದು ಕೂಡ ನಾವು ಅದೇ ರೀತಿ ಮಾಡ್ಕೊತೀವಿ. ಕೆಲವರು ರವೆ ಎಲ್ಲ ಹಾಕಿ ಮಾಡ್ತಾರೆ, ನಾವೇನೂ ಹಾಕಿಲ್ಲ, ಬರೀ ಗೋಧಿ ಹಿಟ್ಟಲ್ಲೇ ಮಾಡಿದ್ದೀವಿ. ನೆಕ್ಸ್ಟ್ ನಾವು ಅದು ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ ರೀ. ಇದೇ ಹಿಂಗೆ ಹಿಂಗೆ ಮಾಡ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬರ್ತವೆ. ನೋಡಿ ನಾನು ನಿಮಗೆ ಎರಡು ಉದ್ದಿ ತೋರಿಸಿದ್ವಲ್ಲ, ಅದೇ ರೀತಿ ನಾವು ನಾಲ್ಕನ್ನ ಮಾಡಿಟ್ಕೊಂಡಿದ್ದೀವಿ.
ನೆಕ್ಸ್ಟ್ ನೋಡಿ, ಇಲ್ಲಿ ಎಣ್ಣೆ ಕಾದತ್ತಂತ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಚೆಕ್ ಮಾಡ್ಕೋಬೇಕು. ನೋಡಿ, ಎಣ್ಣೆ ಬಿಸಿಯಾಗಿದೆ. ಇವಾಗ ನಾವು ಪೂರಿನ ಹಾಕಬೇಕು. ನಿಧಾನಕ್ಕೆ ಎಣ್ಣೆ ಕಾದಿರುತ್ತೆ, ಹುಷಾರಾಗಿ ಹಾಕೊಳ್ಳಿ. ನೋಡಿ, ಮೇಲಿಂದ ಒಂದು ಚೌಟಿಂದ ಎಣ್ಣೆನ ಹಾಕ್ಕೊಳ್ಳಿ ಪೂರಿ ಮೇಲ್ಗಡೆಗೆ. ಹಾಗಾದರೆ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಈ ರೀತಿ ಎಣ್ಣೆನ ಹಾಕೋಬೇಕು. ನೆಕ್ಸ್ಟ್ ನೋಡಿ, ನಾವು ಉಲ್ಟಾ ಮಾಡಿ ಕೂಡ ಬೇಯಿಸ್ಕೊತಾ ಇದ್ದೀವಿ. ಎರಡು ಸೈಡು ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ನೆಕ್ಸ್ಟ್ ಮತ್ತೊಂದು ನಾವು ಬೇಯಿಸ್ಕೊಂಡ್ಬಿಟ್ಟು ತೋರಿಸ್ತಿದ್ದೀವಿ ನಿಮಗೆ ಪೂರಿನ ಫ್ರೈ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಎಣ್ಣೆನ ಸುಡ ಕುದೀತಾ ಇರ್ತಲ್ಲ ಎಣ್ಣೆ, ಅದನ್ನು ಮೇಲ್ಗಡೆಯಿಂದ ಹಿಂಗೆ ಹಾಕಿದರೆ ಪೂರಿ ಚೆನ್ನಾಗಿ ಉಬ್ಕೊಳ್ಳುತ್ತೆ. ಈ ಕಲರ್ ನೋಡಿ ಎಷ್ಟು ಕಲರ್ ಬಂದತ್ತೆ ಅಂತ ಹೇಳ್ಬಿಟ್ಟು. ಈ ಕಲರ್ ಬರೋದು ಸಕ್ಕರೆಯಿಂದ. ನೀವು ಸಕ್ಕರೆನ ಮಿಸ್ ಮಾಡಬೇಡಿ, ಮತ್ತು ರುಚಿ ಕೂಡ ಚೆನ್ನಾಗಿರುತ್ತೆ ಸಕ್ಕರೆ ಹಾಕೋದ್ರಿಂದ. ನೋಡಿ, ನೆಕ್ಸ್ಟ್ ಇನ್ನೊಂದು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀವಿ ಫ್ರೈ ಮಾಡಿಬಿಟ್ಟು. ನೋಡಿ, ಈ ರೀತಿ ಫ್ರೈ ಮಾಡ್ಕೊಂಡ್ರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ನೋಡಿ, ನಾವು ಪೂರಿ ಸಾಗು ಕೂಡ ಸರ್ವ್ ಮಾಡಿ ತೋರಿಸ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತಿ ಈ ರೆಸಿಪಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.